ಇನ್ನು ಖರ್ಗೆ ಅವರ ನಿವಾಸಕ್ಕೆ ಸಚಿವ ಮುನಿಯಪ್ಪ ಅವರು ದೌಡಾಯಿಸಿದ್ದಾರೆ. ಎಂಎಲ್ಎ ಎಂಎಲ್ಸಿ ರಾಜೀನಾಮೆ ಬೆದರಿಕೆಯ ಬೆನ್ನಲ್ಲೇ ಭೇಟಿಯನ್ನ ಕೊಟ್ಟಿದ್ದಾರೆ. ಎಐಸಿಸಿ ಅಧ್ಯಕ್ಷ ಖರ್ಗೆ ಅವರ ಜೊತೆಯಲ್ಲಿ ಸುದೀರ್ಘ ಸಮಾಲೋಚನೆಯನ್ನ ಕೂಡ ನಡೆಸ್ತಾ ಇರುವಂತದ್ದು. ಕೋಲಾರದಲ್ಲಿ ನಾನು 7 ಬಾರಿ ಗೆದ್ದು ಸಂಸದನಾಗಿದ್ದೇನೆ, ನನಗೆ ಕ್ಷೇತ್ರದ ಮೇಲೆ ಹಿಡಿತಾ ಇದೆ, ಅನುಭವ ಇದೆ, ಸೊ ಟಿಕೆಟ್ ಅನ್ನ ಕೇಳೋದ್ರಲ್ಲಿ ತಪ್ಪಿಲ್ಲ ಅಂತ ಹೇಳಿ ಅವರ ಒಂದು ಭಾವನೆ. ಈ ಒಂದು ಹಿನ್ನೆಲೆಯಲ್ಲಿ ಈಗಾಗಲೇ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಭೇಟಿ ಆಗಿರುವಂತದ್ದು, ಸುದೀರ್ಘವಾಗಿ ಸಮಾಲೋಚನೆಯನ್ನ ಕೂಡ ನಡೆಸ್ತಾ ಇದ್ದಾರೆ. ಒಂದು ಕಡೆ ಮುನಿಯಪ್ಪ ಅವರ ಅಳಿಯಗೆ ಟಿಕೆಟ್ ಫೈನಲ್ ಆಗ್ತಾ ಇದ್ದಂತೆ ಆಕ್ರೋಶ ಕೂಡ ಭುಗಿಲೆದ್ದಿರುವಂತದ್ದು. ಸಾಮೂಹಿಕ ರಾಜೀನಾಮೆಯ ಬೆದರಿಕೆಯನ್ನ ಈಗಾಗಲೇ ಎಂಎಲ್ಎ ಎಂಎಲ್ಸಿಗಳು ಹಾಕಿರುವಂತದ್ದು. ರೊಚ್ಚಿಗೆದ್ದಿದ್ದಾರೆ. ಒಂದ್ ಕಡೆ ರಮೇಶ್ ಕುಮಾರ್ ಬಣದ ಶಾಸಕರು ಜೊತೆಗೆ ಮುಖಂಡರು ಕೂಡ ಎಲ್ಲರೂ ಕೂಡ ರಾಜೀನಾಮೆಯನ್ನ ನೀಡ್ತೀವಿ ಅಂತ ಹೇಳಿ ಒಂದ್ ಕಡೆ ನಿರ್ಧಾರವನ್ನ ಮಾಡಿರುವಂತದ್ದು. ಮತ್ತೊಂದ್ ಕಡೆ ಈಗಾಗಲೇ ಎಐಸಿಸಿ ಅಧ್ಯಕ್ಷ ಖರ್ಗೆ ಅವರನ್ನ ಕೂಡ ಭೇಟಿಯಾಗಿದ್ದಾರೆ, ಸುದೀರ್ಘವಾಗಿ ಸಮಾಲೋಚನೆಯನ್ನ ಕೂಡ ನಡೆಸಿರುವಂತದ್ದು. ಕೋಲಾರದಲ್ಲಿ ನಾನು 7 ಬಾರಿ ಗೆದ್ದು ಸಂಸದನಾಗಿದ್ದೇನೆ, ನನಗೆ ಕ್ಷೇತ್ರದ ಮೇಲೆ ಹಿಡಿತಾ ಇದೆ, ಅನುಭವ ಇದೆ, ಈ ಒಂದು ಹಿನ್ನೆಲೆಯಲ್ಲಿ ನನ್ನ ಅಳಿಯನಿಗೆ ಟಿಕೆಟ್ ಕೊಡಿ ಅಂತ ಹೇಳಿ ಬೇಡಿಕೆಯನ್ನ ಕೂಡ ಇಟ್ಟಿರುವಂತದ್ದು ಕೆಎಚ್ ಮುನಿಯಪ್ಪ ಅವರು. ಎಸ್ ಮುನಿಯಪ್ಪ ಅವರ ಅಳಿಯನಿಗೆ ಟಿಕೆಟ್ ಫೈನಲ್ ಆಗ್ತಾ ಇದ್ದಂತೆ ಆಕ್ರೋಶ ಭುಗಿಲೆದ್ದಿದೆ. ಇನ್ನೇನು ಅಧಿಕೃತವಾದಂತಹ ಘೋಷಣೆ ಒಂದೇ ಬಾಕಿ ಇದ್ದಿದ್ದು, ಆಲ್ಮೋಸ್ಟ್ ಆಲ್ ಅವರ ಅಳಿಯನಿಗೆ ಕೊಡುವಂತದ್ದು ಅಂತ ಹೇಳಿ ಖಚಿತವಾಗಿತ್ತು. ಈ ಒಂದು ಹಿನ್ನೆಲೆಯಲ್ಲಿ ಈಗಾಗಲೇ ಎಂಎಲ್ಎ ಎಂಎಲ್ಸಿಗಳು, ಕೋಲಾರದ ಎಂಎಲ್ಎ ಎಂಎಲ್ಸಿಗಳು ಮುನ್ಸ್ಕೊಂಡಿದ್ದಾರೆ. ರಮೇಶ್ ಕುಮಾರ್ ಬಣದ ಶಾಸಕರು ಮುಖಂಡರು ರಾಜೀನಾಮೆಯನ್ನ ನೀಡಬೇಕು ಅಂತ ಹೇಳಿ ಈಗಾಗಲೇ ತೀರ್ಮಾನವನ್ನ ಕೂಡ ಕೈಗೊಂಡಿರುವಂತದ್ದು. ಸ್ಪೀಕರ್ ಭೇಟಿಯಾಗಿ ರಾಜೀನಾಮೆ ಕೊಡಬೇಕು ಅಂತ ಹೇಳಿ ಈಗಾಗಲೇ ನಿರ್ಧಾರವನ್ನ ಕೂಡ ಮಾಡಿದ್ದಾರೆ. ಈ ಸಂದರ್ಭದಲ್ಲೇ ಖರ್ಗೆ ಅವರ ನಿವಾಸಕ್ಕೆ ಸಚಿವ ಮುನಿಯಪ್ಪ ಅವರು ದೌಡಾಯಿಸಿದ್ದಾರೆ. ನನ್ನ ಅಳಿಯನಿಗೆ ಟಿಕೆಟ್ ಕೊಡಿ ಅಂತ ಹೇಳಿ ಕಳೆದ 15 ದಿನಗಳಿಂದಲೂ ಕೂಡ ಬೇಡಿಕೆಯನ್ನ ಇಟ್ಟಿದ್ದಾರೆ. ಎಂಎಲ್ಎ ಎಂಎಲ್ಸಿಗಳ ರಾಜೀನಾಮೆಯ ಬೆದರಿಕೆಯ ಬೆನ್ನಲ್ಲೇ ಭೇಟಿಯನ್ನ ಕೊಟ್ಟಿರುವಂತದ್ದು. ಎಐಸಿಸಿ ಅಧ್ಯಕ್ಷ ಖರ್ಗೆ ಅವರ ಜೊತೆಯಲ್ಲಿ ಸುದೀರ್ಘವಾಗಿ ಸಮಾಲೋಚನೆಯನ್ನ ನಡೆಸ್ತಾ ಇದ್ದಾರೆ. ನನ್ನ ಅಳಿಯನಿಗೆ ಟಿಕೆಟ್ ಅನ್ನ ಕೊಡೋದಾದ್ರೆ, ಅಂದ್ರೆ ನಾನು 7 ಬಾರಿ ಗೆದ್ದು ಸಂಸದನಾಗಿದ್ದೇನೆ, ಒಂದ್ ರೀತಿಯಾಗಿ ಕ್ಷೇತ್ರದ ಮೇಲೆ ಹಿಡಿತಾ ಇದೆ, ಅನುಭವ ಇದೆ, ಈ ಒಂದು ಹಿನ್ನೆಲೆಯಲ್ಲಿ ನನ್ನ ಅಳಿಯನಿಗೆ ಟಿಕೆಟ್ ಕೊಡಿ ಅನ್ನುವಂತಹ ಸಂಬಂಧವಾಗಿ ಸುದೀರ್ಘವಾಗಿ ಚರ್ಚೆಯನ್ನ ಕೂಡ ನಡೆಸ್ತಾ ಇದ್ದಾರೆ.